Swagger down the street with your red lips and funky beat. You better hold your head up to the sky. I'm gonna.
ಈಗ ನಾವು ನೋಡ್ದಂಗೆ ಈಗ ಒಂದು ಉತ್ತುಂಗ ಅಂತ ಬಂದಾಗ ಕೆಲವೊಂದು ಸ್ಟ್ರಗಲ್ಸ್ ಇದ್ದೇ ಇರುತ್ತೆ. ನಿಮಗೆ ಯಾವ ಥರ ಸ್ಟ್ರಗಲ್ ಇತ್ತು ಆ ಒಂದು ಇದರಲ್ಲಿ ಪೀಕ್ ಟೈಮ್ ಬಂದಾಗ?
ಅದೇ ಇದೇ ಬಂದಾಗ ಅದೇ ಈ ಥರ ನೀವು ಈಗ ಕೇಳಿದ್ರಲ್ಲ, ಏ ಅವ್ನು ಬ್ಯುಸಿ ಇದ್ದಾನೆ ಬಿಡುಗರು, ಅವ್ನು ಮಾಡಲ್ಲ ಹಿಂಗೆ ಹಿಂಗೆ ಅಂತ ನಮ್ಗೆ ಜಾಸ್ತಿ ರೂಮರ್ಸೇ ನಿಮ್ಗೆ ಗೊತ್ತಲ್ಲ, ಜಾಸ್ತಿ ಪಾಸಿಟಿವಿಂದ ನೆಗೆಟಿವೇ ಹೋಗೋದು. ನನಗೆ ಸ್ನೇಹಿತರುಗಳು ಸಪೋರ್ಟ್ ಮಾಡಿದ್ರು, ಡೈರೆಕ್ಟರ್ಗಳು ಸಪೋರ್ಟ್ ಮಾಡಿದ್ರು ನನಗೆ, ಅದು ನನ್ನ ಖುಷಿ. ಅದು ಯಾರು ಏನೇ ಹೇಳಿದ್ರು ಅವ್ರ ಬಗ್ಗೆ ನನ್ನ ಬಗ್ಗೆ ಗೊತ್ತಿರೋರು ಒಂದು ನಲ್ವತ್ತು ಜನ ಐವತ್ತು ಜನ ಡೈರೆಕ್ಟರ್ಸ್ ಇದ್ದಾರೆ, ಅದು ನನ್ನ ಕಾಪಾಡೋದು. ಅದು ಎಷ್ಟೊಂದು ಜನ ಹೇಳ್ತಾರೆ, ಎಷ್ಟೊಂದು ಸತಿ ಸಿಗ್ತಾರಾಗ ಯಾವುದೋ ಒಂದು ಬೇರೆ ಪ್ರೆಸ್ ಮೀಟ್ಗೆ ಹೋದಾಗ ಅವ್ರು ಹೇಳ್ತಾರೆ, ಸರ್ ನೀವು ಬ್ಯುಸಿ ಇದ್ರಿ, ನಾನು ಅದಕ್ಕೆ ಇದು ಮಾಡೋಕ್ಕಾಗಲ್ಲ ಸರ್, ನೀವು ಬಜೆಟ್ ಜಾಸ್ತಿ ತೊಗೊತೀರಾ ಸರ್, ಅಪ್ಪ ಫೋನ್ ಮಾಡ್ರಪ್ಪ, ಕೇಳ್ರಪ್ಪ, ಬನ್ನಿ ಮೀಟ್ ಮಾಡಿ, ನಾನು ಸಿಕ್ಕಿಲ್ಲ ಅಂತಂದರೆ ಓಕೆ, ಯಾರೋ ಹೇಳಿದ ಮಾತು ಕೇಳಬೇಡಿ ಅದನ್ನು. ಈಗ ನನ್ನನ್ನು ಎದುರುಗಡೆ ಸಿಕ್ಕಿ ನೀವು ಮಾತಾಡ್ದಾಗಲೇ ನಾ ಅವಿನಾಶ್ ಯಾರು, ನನ್ನ ಕೆಲಸ ಏನು, ನನ್ನ ಕೆಲಸ ನೋಡಿದ್ದಾರೆ, ಬಟ್ ನಾನು ಹೆಂಗೆ ಅದು ವೇ ಆಫ್ ವರ್ಕಿಂಗ್ ಮಾಡ್ತೀವಿ ಅದನ್ನು ನೋಡ್ಬೇಕು. ಅದನ್ನು ಯಾರೋ ಹೇಳಿದ್ದಾರೆ ಅಂತ ಅಲ್ಲೇ ಭಯ ಪಟ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಎಷ್ಟೊಂದು ಜನ ಹೊಸಬ್ರು. ಅವ್ರು ಎಷ್ಟೊಂದು ಸತಿ ಹೇಳಿದ್ದಾರೆ, ಸರ್ ಹಿಂಗೆ ಸರ್ ಹಿಂಗಾಗಿದೆ ಸಮಸ್ಯೆ, ಬನ್ರಪ್ಪ ಫೋನ್ ಮಾಡಿ, ಯಾರೇ ಇದ್ದರೆ ಫೋನ್ ಮಾಡಿ. ಶಾರ್ಟ್ ಮೂವಿಯಿಂದ ಹಿಡಿದು ನಾನು ದೊಡ್ಡವ್ರು ದೊಡ್ಡವ್ರು ಮಾಡ್ತಾನೆ ಇರ್ತೀನಿ. ಯಾವುದೇ ಸಿನಿಮಾ ಬನ್ನಿ, ಬಜೆಟ್ ಏನಿದೆ ಬನ್ನಿ ಮಾತಾಡೋಣ, ಕುತ್ಕೊಂಡು ಅದಕ್ಕೆ ನೆಗೋಷಿಯಬಲ್ಲಾಗಿ ಮಾಡೋಣ. ಜ ಅದೊಂದು ಎಲ್ಲರಿಗೂ ಹೋಗ್ಬಿಡುತ್ತದು.
ಹೌದೇ
ಏ ಇವ್ನು ಬ್ಯುಸಿ ಇದ್ದಾನೆ ಗುರು, ಇವನ ಹತ್ರ ಹೋದರೆ ವರ್ಕ್ ಆಗಲ್ಲ,
ಅಲ್ಲ, ಅದು ಹೆಂಗಾಗತ್ತಂದ್ರೆ ಈಗ ನೀವು ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿರೋದ್ರಿಂದ ಅಲ್ಲಿ ಅವ್ರಿಗೊಂದು ಮೈಂಡ್ ಸೆಟ್ಟು ಫಿಕ್ಸ್ ಆಗ್ಬಿಟ್ಟಿರ್ತಾರೆ, ಓ ಈಗ ಅವೀಶ್ ಆದರೆ ಇಷ್ಟು ದೊಡ್ಡ ಸಿನಿಮಾ ಮಾಡಿದ್ದಾರೆ, ಅವ್ರ ಪೇಮೆಂಟ್ ಇಷ್ಟಿರುತ್ತೆ ಅದನ್ನ.
ಹಾಂ ಅದು ಹಾಂ ಅಲ್ಲೇ ಅಲ್ಲೇ ಫಿಕ್ಸ್ ಆಗಿಬಿಡ್ತಾರೆ. ಅಲ್ಲಿ ಅಲ್ಲೇ ನಮಗೇನಾಗತ್ತೆ, ಏನಪ್ಪ ಹಿಂಗಾಗೋಯ್ತು ಅಂತ. ಆ್ಯಕ್ಚುಲಿ ನಾನು ಬಿಡ್ತಾನೆ ಇಲ್ಲ. ಇವಾಗ ಟೂ ತೌಸಂಡ್ ಏಯ್ಟೀನಿಂದ ಕಟ್ ಡೌನ್ ಮಾಡ್ಕೊಂಡೆ ನಾನೇ ಸಿನಿಮಾಗಳು ಜಾಸ್ತಿಗಿಂತ ಕರೆಕ್ಟಾಗಿ ಒಳ್ಳೆ ವರ್ಕ್ ಆಗೋ ಸಿನಿಮಾಗಳನ್ನ ನೀಟಾಗಿ ತೊಗೊಂಡು ಮಾಡೋಣ. ಅದು ಆ ಗ್ಯಾಪಲ್ಲೂ ಒಡೆಯ ಮಾಡಿದ್ವಿ, ಕುರುಕ್ಷೇತ್ರ ಮಾಡಿದೆ, ಅದರಲ್ಲೂ ಮಾ ದೊಡ್ಡ ದೊಡ್ಡ ಸಿನಿಮಾ ಗ್ಯಾಪಲ್ಲಿ ಮಾಡ್ತಾನೆ ಇರ್ತೀವಿ. ಆಮೇಲೆ ಜಾಸ್ತಿ ನಾನು ಲಾಂಚಿಂಗ್ ಸಿನಿಮಾ ಜಾಸ್ತಿ ಮಾಡಿದೆ. ಈಗ ಅಮರ್ ಮಾಡಿದ್ವಿ, ಅಭಿಷೇಕ್ ಅಂಬರೀಷ್ ಅವ್ರದ್ದು, ಆಮೇಲೆ ಮಂಜಣ್ಣ ಅವ್ರ ಬಗ್ಗೊಂದು, ಶ್ರೇಯಸ್ ಅವ್ರದ್ದು, ಆ ಥರ ಹೊಸಬ್ರದ್ದು ಜಾಸ್ತಿ ಹೊಸ ಲಾಂಚಿಂಗಿಗೆ ಅನ್ನೋದು ನಾನು ಇದು ಮಾಡಿದೆ. ವಿಕ್ರಮ್, ತ್ರಿವಿಕ್ರಮ, ಬೃಹಸ್ಪತಿ, ಅದೇ ನಂದಕಿಶೋರ್ ಅವ್ರದ್ದು, ಆಮೇಲೆ ಅವ್ರ ಟೀಮ್ದೇ ಒಂದಷ್ಟು ಸಿನಿಮಾಗಳು ಮಾಡಿದ್ವಿ, ನಂದಕಿಶೋರ್ ಅವ್ರದ್ದು, ಆಮೇಲೆ ತರುಣ್ ಅವ್ರದ್ದು, ಅವರು ಒಂದಷ್ಟು ಸಿನಿಮಾ ಅವರು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಒಂದು ಲೆವೆಲ್ ಇದರಲ್ಲಿ. ಎಲ್ಲ ಡೈರೆಕ್ಟರ್ಸ್ ಏನೋ ತುಂಬ ಸಪೋರ್ಟಿವ್ ಆಗಿದ್ದಾರೆ ಎಲ್ಲ.
ಅಂದರೆ ಈಗ ಕೆಲವು ಡೈರೆಕ್ಟರ್ಸು ಒಂದು ಇದೇ ಬೇಕು ಅದೇ ಬೇಕು ಅಂತ ಇದ್ದಾಗ ನಿಮ್ಮ ಕ್ರಿಯೇಟಿವಿಟಿಗೆ ಹೊಡೆತ ಬಿದ್ದಿರೋ ಅಂಥ ಕೆಲವು ಇನ್ಸಿಡೆಂಟ್ಗಳಿದೆಯಾ?
ಇಲ್ಲ, ನಾವು ಅದನ್ನು ಕನ್ವಿನ್ಸ್ ಮಾಡ್ತೀವಿ, ಅವ್ರು ಹೇಳಿದ್ದನ್ನು ಮಾಡ್ತೀವಿ. ಅದಾದಮೇಲೆ ಇವಾಗ ಏನು ಟ್ರೆಂಡ್ ಹೋಗ್ತಾ ಇದೆ ಅಂತಲೂ ನಾವು ಒಂದು ಆಪ್ಷನ್ ತೊಗೊಂಡೋಗ್ಲೇಬೇಕು. ಯಾಕಂದರೆ ನಮ್ಮದು ಒಂದು ಕ್ರಿಯೇಟಿವಿಟಿ ಇರಬೇಕಲ್ಲ. ಆವಾಗ ಸ ಅದನ್ನು ಎರಡೂ ಅದಲು ಬದಲು ಇಟ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ, ಇದು ಅವ್ರಿಗೆ ಗೊತ್ತಾಗುತ್ತೆ ಇದು ಓಕೆನಾ. ಈಗ ಅವರೊಂದು ಅಂದ್ಕೊಂಡಿರ್ತಾರೆ ಒಂದು ಕತೆ, ಯಾಕಂದರೆ ಅವ್ರು ಬೇರೆ ಡೈಮೆನ್ಷನಲ್ಲಿ ನೋಡ್ತಾ ಇರ್ತಾರೆ, ನಾವು ಡಿಸೈನಿಂಗು ಮತ್ತು ಪಬ್ಲಿಸಿಟಿ ಡೈಮೆನ್ಷನಲ್ಲಿ ನೋಡಿರ್ತೀವಿ. ಅವಾಗ ಎರಡೂ ಇಟ್ಟಾಗ ಅವ್ರಿಗೆ ಗೊತ್ತಾಗತ್ತೆ ಯಾವ್ದು ಬೇಕು ಅಂತ. ಈಗ ಒಂದೊಂದು ಸತಿ ಕೇಳ್ತೀವಿ ವೋಟಿಂಗ್ ಮಾಡ್ದಾಗ, ಓ ಇದೇ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ನಾವು okay done will go with. ಒಂದೊಂದು ಸತಿ ನಮ್ಗೆ ನಮ್ಮದು ಓಕೆ ಆಗಿರುತ್ತೆ, ಅದು ನಮ್ಮ ಜೊತೆಗೆ ಬರುತ್ತೆ. ಅದು ನಂದೇ ಅಂತ ಯಾರೂ ಬರೆಯಲ್ಲ ಅಲ್ಲಿ.
ಓಕೆ.
ಒಂದು ಟೈಮಲ್ಲಿ ಹಿಂಗೆ ಪೀಕಲ್ಲಿ ಇದ್ದಾಗ ಇದೇ ಥರ ರೂಮರ್ಸ್ ಅನ್ಸ್ಬಿಟ್ಟು ಒಂದಷ್ಟು ಸಿನಿಮಾಗಳೇ ಇಲ್ಲ. ಏನು ಏನಪ್ಪ ಮಾಡೋದು, ಸಿನಿಮಾ ಇನ್ನೊಂದು ಎರಡು ಸಿನಿಮಾ ಇದೆ, ಅದು ರಿಲೀಸ್ ಆಗಿಬಿಟ್ರೆ ಇನ್ನು ಸಿನಿಮಾಗಳಿಲ್ಲ, ಏನು ಮಾಡೋದು ಅಂತ ಕುತ್ಕೊಂಡಾಗ ನಾನು ಅಪ್ಪಾಜಿ ಅವ್ರ ಫ್ಯಾನ್ ಆಗಿರೋದ್ರಿಂದ ಹೋದೆ ಅಲ್ಲಿ. ಗ ಹೋಗ್ಬಿಟ್ಟು ಅಲ್ಲೂ ಒಂಚೂರು ಕೆಲಸ ಇತ್ತು ಕಂಠೀರವದಲ್ಲಿ, ಮುಗಿಸ್ಕೊಂಡು ಹಂಗೆ ಹೋದೆ ಒಳಗಡೆ. ಹೋಗಿ ನಿಂತ್ಕೊಂಡೆ ಒಂದು ಅರ್ಧ ಗಂಟೆ ಸುಮ್ಮನೆ ಏನೂ ಇಲ್ಲ ನಿಂತ್ಕೊಂಡು, ಏನು ಮಾಡೋದು ಇನ್ನು ಲೈಫು ಹಿಂಗಾಗ್ಬಿಡ್ತಲ್ಲ, ಇನ್ನು ಯಾವುದು ಇಲ್ವಲ್ಲ, ಎಲ್ಲ ಈ ಥರ ಇದೆ, ಈಗ ನನಗೆ ಎಲ್ಲೇ ಎಲ್ಲೋದ್ರೂ ಕಾಲು ಎಳೀತಾರೆ, ಚೆನ್ನಾಗಿರೋದು ತಪ್ಪ, ನಾವೇನೋ ಕೆಲಸ ಮಾಡೋದು ತಪ್ಪ ಲೆವೆಲ್ಗೆ ಏನೋ ಒಂದಷ್ಟು ಜನ ಇದು ಮಾಡಿದ್ರು. ಸರಿ ಆಯಿತು ಬಿಟ್ಬಿಡೋಣ ಸಿನಿಮಾ ಇನ್ನೇನು ಅಂತ ಹೇಳ್ಬಿಟ್ಟು ಅಪ್ಪಾಜಿಗೆ ಹೇಳ್ಬಿಟ್ಟು, ಅಪ್ಪಾಜಿ ಬಂದಿದ್ದೀನಿ, ನಿಮ್ಮನ್ನು ನಾವು ಬಂದಾಗಲೂ ನಿಮ್ಮನ್ನು ನಮಸ್ಕಾರ ಮಾಡಿಕೊಂಡೆ ಕೆಲಸ ಸ್ಟಾರ್ಟ್ ಮಾಡಿದ್ದು, ಈಗ ನೋಡಿ ಏನು ಹಿಂಗಾಗ್ಬಿಟ್ಟಿದ್ದೀನಿ ನಾನು, ಅದು ನಿಮ್ಮ ಕೈಲಿ ಬಿಟ್ಟಿದ್ದು ಅಂದ್ಬಿಟ್ಟು ಎಲ್ಲ ಹೊರ್ಡ್ತೀನಿ ಅಂದ್ಬಿಟ್ಟು ಬಂದೆ. ಗಾಡಿ ಹತ್ಕೊಂಡು ಬೇಜಾನಿಂದ ಬಂದು ಎಲ್ಲೂ ಇಲ್ಲ ಸರ್, ಅದು ಸುಮ್ಮನಹಳ್ಳಿ ಸಿಗ್ನಲ್. ಆ ಸುಮ್ಮನಹಳ್ಳಿ ಸಿಗ್ನಲ್ ಹೋಗೋಷ್ಟೊತ್ತಿಗೆ ಒಂದು ಫೋನ್ ಬರುತ್ತೆ, ಒಂದು ಒಂದು ಹೊಸ ಸಿನಿಮಾ, ಬನ್ನಿ ಹಿಂಗೆ ನಂದಿನಿ ಲೇಔಟಿಗೆ ಬನ್ನಿ, ಹಿಂಗೆ ಒಂದು ಸಿನಿಮಾ ಇದೆ ಅಂತ. ನಾನು ಏನು ಅಂತ ಕೇಳಿಲ್ಲ, ಹೌದಾ ಹೇಳಿ ಸರ್, ಇಲ್ಲ ಬನ್ನಿ ಅರ್ಜೆಂಟ್ ಬನ್ನಿ ಪ್ರೊಡ್ಯೂಸರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಇಮ್ಮಿಡಿಯೇಟ್ ಅಪ್ರು ಅದು ನೋಡಿ, ಅದು ಅದು ದೇವ್ರ ಆಶೀರ್ವಾದ ಅಂತಾರೆ. ನಾವು ಇವತ್ತು ನಂಬ್ತೀನಿ, ಅವರು ಎಲ್ಲೂ ಹೋಗಿಲ್ಲ, ಅಪ್ಪಾಜಿನೂ ಅಷ್ಟೇ ಅಲ್ಲೇ ಇದ್ದಾರೆ, ನಮ್ಮ ಮಾತುಗಳೆಲ್ಲ ಕೇಳ್ತಾರೆ. ಹೋದೆ ಅಡ್ವಾನ್ಸ್ ಸಿಕ್ತು ನನಗೆ, ಅಲ್ಲಿಂದ ರೀಬೂಸ್ಟ್ ಆದೆ ನಾನು.
ಮತ್ತೆ ಟ್ರ್ಯಾಕಿಗೆ.
ಇಲ್ಲ ಅದು ಏನೂ ಇರಲಿಲ್ಲ ನಾನು, ಅಯ್ಯೋ ಇನ್ನೇನಾಯ್ತಪ್ಪ, ಇರೋದೆಲ್ಲ ಖಾಲಿ ಮಾಡ್ಕೊಂಬಿಟ್ಟಿದ್ದೀನಿ, ಈಗ ಸಿನಿಮಾನೂ ಇಲ್ಲ, ಏನು ಮಾಡೋದು ಆ ಟೈಮಲ್ಲಿ. ಅದಾದಮೇಲಿಂದ ತಿರ್ಗಾ ನೋಡೇ ಇಲ್ಲ ಬಿಡಿ ತಿರ್ಗಿ.
ಹ್ಞೂ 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 ಅಂದರೆ ಈಗ ಅಪ್ಪಾಜಿ ಅವರ ಒಂದು ಆಶೀರ್ವಾದ ನಿಮಗೆ.
ಏ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನೀವು ನಂಬ್ದಿರೋ ಇಲ್ವೋ, ನಮ್ಮ ತಂದೆ ಮನೆಯಲ್ಲಿ ನಾವು ಇವತ್ತು ಅವ್ರ ಫೋಟೋ ಇಟ್ಕೊಂಡು ನಾವು ಯಾವಾಗಲೂ ಪೂಜೆ ಮಾಡೋದು. ನಾವೆಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಅವ್ರ ಫೋಟೋ ಮುಟ್ಕೊಂಡು ಹೋಗ್ತಾಯಿದ್ವಿ.
ನೀವು ಅಪ್ಪಾಜಿನ ಮೀಟ್ ಮಾಡಿರೋದು, ನೋಡಿರೋದು?
ಇಲ್ಲ ಇಲ್ಲ, ನಾನು ಒಂದೇ ಆ ಚಿಕ್ಕ ಹುಡುಗನಲ್ಲಿದ್ದಾಗ ಅವ್ರದ್ದು ಕಾರ್ಗಿಲ್ ಇದ್ರನ್ನ ಬಂದಾಗ ನಮ್ಮ ಏರಿಯಾದಲ್ಲಿ ನೋಡಿದ್ದೆ, ಅದು ದೂರದಲ್ಲಿ ಅಷ್ಟೇ ಬಿಟ್ಟರೆ ಇನ್ನೇನು ಇಲ್ಲ. ಅವ್ರ ಸಿನಿಮಾಗಳು ನೋಡೇ ಬಂದಿದ್ದೆ, ಅವ್ರದ್ದು ವಿಷ್ಣು ಸರ್ದು, ಅಂಬರೀಷ್ ಸರ್ದು,
ಹಾಂ ಹಾಂ. ನೀವು ಇದನ್ನೆಲ್ಲ ಹೇಳ್ಕೊಂಡಿದ್ರೆ ಈಗ ನೀವು ಎಷ್ಟು ಅಭಿಮಾನಿ ಅನ್ನೋದನ್ನ, ಈಗ ಶಿವಣ್ಣನಿಗಾಗಲಿ ಅಪ್ಪು ಸರ್ಗಾಗಲಿ, ನಾನು ಈ ಥರ ಅಪ್ಪು ಅಪ್ಪಾಜಿ ಅಭಿಮಾನಿ.
ಶಿವಣ್ಣನ ಹತ್ರ ಹೇಳ್ಕೊಂಡಿದ್ದೆ ಅದು. ಅದೇ ಅಪ್ಪು ಸರ್ ಹತ್ರ ನನಗೆ ಈ ಥರ ಭೇಟಿಯಾಗಿದ್ದೀನಿ, ಆ್ಯಸ್ ಎ ಬೇರೆ ಮೂಮೆಂಟಲ್ಲಿ ಭೇಟಿಯಾಗಿದ್ದೀನಿ.
ಓಕೆ ಓಕೆ.
ಶಿವಣ್ಣನ ಹತ್ರ ಅದನ್ನು ಹೇಳಿದ್ದೀನಿ. ಅವರು ಹೆಗಲ ಮೇಲೆ ಏ ಒಳ್ಳೇದು ಮೇಡಮ್, ಅವ್ರು ಏನು ಎಲ್ಲೇ ಏನಂದರೆ ಅವ್ರ ಅವ್ರ ಫ್ಯಾಮಿಲಿ ಏನಂದರೆ ಬೆಳೆಸ್ತಾರೆ, ಏ ಮಾಡಿ, ನನಗೆ ಅದೊಂದು ಖುಷಿ ನಮಗೆ. ಆಮೇಲೆ ಅದು ಅಪ್ಪು ಸರ್ ಹತ್ರ ಇನ್ನೊಂದು ಬೇರೆ ಏನಂದರೆ, ಅವ್ರ ಕಂಪ್ನಿಗೆ ನಾನು ವರ್ಕ್ ಮಾಡೋದ್ನಲ್ಲ, ಅವ್ರ ಸಿನಿಮಾಗೆ ಮಾಡೋದು ಬೇರೆ. ನಾನು ಅವ್ರ ಕಂಪ್ನಿ, ಆ ಪಿ ಆರ್ ಕೆ ಕಂಪ್ನಿಗೆ ನಾನು ವರ್ಕ್ ಮಾಡಿ ಆ ಕೋವಿಡ್ ಸಮಯದಲ್ಲೂ ಎಲ್ಲರಿಗೂ ಒಂದು ಅಮೌಂಟ್ಗಳು ಆ ಬ್ಯಾಂಕ್ ಆಫ್ ಬರೋಡಾಯಿಂದ ಬಂದಿದೆ. ಅದು ನಮ್ಗೆ ಅದೊಂಥರ ಖುಷಿ. ಅದು ನಾವು ಅಪ್ಪಂಗೆಲ್ಲ ತೋರ್ಸೋದು ನೋಡಿ ಬಂದಿದ್ದಿಲ್ಲಿ ಅವ್ರದ್ದು ಅಪ್ಪು ಸರ್ ಬ್ಯಾನರಿಂದ ಬಂದೈತೆ, ಮೂವತ್ತು ಸಾವಿರ ಐವತ್ತು ಸಾವಿರ ಹಿಂಗೆ ಬಂತು ನೋಡಿ ಅಂತ ಹಾಕಿದ್ದು. ಆ ಮೂಮೆಂಟೇ ಬೇರೆ ಲೆವೆಲಿದೆ. ಆಮೇಲೆ ಇನ್ನೊಂದು ಏನು ನನಗೆ ಅದೃಷ್ಟ ಸಿಕ್ತು ಅಂತಂದರೆ, ಈಗ ಎಲ್ಲರದು ಹೊಸ ಹುಡುಗರು ಲಾಂಚಿಂಗ್ ಮಾಡಬೇಕಾದ್ರೆ ನಂಗೆ ಖುಷಿ ಆಯಿತು. ಅದಾದಮೇಲೆ ಇನ್ನೊಂದು ಲಾಂಚಿಂಗ್ ಮಾಡಿದ್ವಿ ನಾವು, ಅಂದರೆ ರೀಲಾಂಚ್ ಅಂತ ಒಂದು ಆಗುತ್ತೆ ಸಿನಿಮಾ, ಅದೇ ನಾಗರಾವು.
ಅಂದರೆ ಅದ್ರದ್ದು ಹಳೇ ಏನಿತ್ತು ಅದನ್ನು ಬಿಟ್ಟು ಎಲ್ಲ ಟೆಕ್ನಾಲಜಿಗಳು ಡಿ ಟಿ ಎಸ್ ಆಗಿರ್ಬೋದು, D I A colouring, grading ಎಲ್ಲ ಚೇಂಜ್ ಮಾಡಿ ಸಿನಿಮಾ ರೆಡಿ ಮಾಡ್ತಾಯಿದ್ರು ಬಾಲಾಜಿ ಸರ್, ರವಿ ಸರ್ ಅವ್ರ ತಮ್ಮ. ಕರೆಸಿದ್ರು ನಮ್ಮನ್ನು, ಬನ್ನಿ ಅವಿ ಆಫೀಸ್ಗೆ ಅಂತ. ರಘುರಾಮ್ ಅಂತ ಇದ್ದಾರೆ ಅವ್ರ ಸ್ನೇಹಿತರು, ಅವ್ರ ಕಡೆಯಿಂದ ಕರೆಸಿದ್ರು. ಹೋದ್ವಿ. ಸಿನಿಮಾ ಇನ್ನೇನು ಮಾಡ್ಬೋದು, ಡಿಸೈನು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ ಅವರು, ಡಿಸೈನ್ ಎಲ್ಲ ಅವ್ರದ್ದು ಹವಾಲೆ ಇದೆಲ್ಲ ಫಿಕ್ಸ್ ಆಗಿದೆ ಅಂತ. ಸಿನಿಮಾ ನೋಡಿದ್ವಿ. ಸಿನಿಮಾ ನೋಡಿದ್ಮೇಲೆ ಒಂದಷ್ಟು ಸ್ಕ್ರೀನ್ಶಾಟ್ಗಳನ್ನು ನಾನು ತರಿಸ್ಕೊಂಡು ಕುತ್ಕೊಂಡು ನಾನು ಇಲ್ಲ ಸರ್ ಬರ್ತೀನಿ, ಅದಕ್ಕೇನೋ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ಬರ್ತೀನಿ ಅಂದಾಗ ಮನೆಗೆ ತೊಗೊಂಬಂದು ಅದನ್ನು ಸಿ ಡಿ ಕೊಟ್ಟರು. ಅದು ಇದರಲ್ಲಿ ಪೆನ್ ಡ್ರೈವಲ್ಲಿ ಹಾರ್ಡ್ ಡಿಸ್ಕಲ್ಲಿ ತೊಗೊಂಬಂದು ನೋಡಿ ಅದನ್ನು ಡಿಫ್ರೆಂಟಾಗಿ ಮಾಡ್ಕೊಂಡು ಹೋದೆ. ಏನಂದರೆ ಯಾರೂ ನೋಡಿರ್ಬಾರ್ದು ಆ ಸ್ಟಿಲ್ಲು. ಇವತ್ತು ನಾಗರಾವ್ದು ನೋಡಿ ಆ ಸ್ಟಿಲ್ ಇವಾಗ ಕಟೌಟ್ ಹಾಕಿದ್ವಿ ಅಂದರೆ ಈ ತಲೆನೇ ಬೇರೆ, ಬಾಡಿನೇ ಬೇರೆ. ಅದನ್ನು ಒಂದು ಸಾಂಗಲ್ಲಿ ಒಂದು ಫೋಟೋ ಎತ್ಕೊಂಡು ಈ ಕಡೆ ಬೇರೆ ಫೋಟೋನ ಇಟ್ಟು ಅದನ್ನು ನಾನು ಪೇಂಟ್ ಎಫೆಕ್ಟ್ ಮಾಡಿ ಅದನ್ನು ಇವಾಗೆಲ್ಲ ಏನು ಡಿಜಿಟಲ್ ಅಂತ ಹೇಳ್ತಾ ನಾವು ಆವಾಗಲೇ ಮಾಡಿಬಿಟ್ವಿ. ಅದನ್ನು ಪೇಂಟ್ ಎಫೆಕ್ಟ್ ಆವಾಗಲೇ ಮಾಡಿ ಅದನ್ನು ತೊಗೊಂಡೋಗಿ ಅವ್ರಿಗೊಂದು ಕಾನ್ಸೆಪ್ಟ್ ತೋರಿಸ್ದೆ. ಏನಿದೆ ನಾವು ನೋಡೋಕೆ ಖುಷಿ ಆಗ್ಬಿಟ್ಟು ಅದು ವಿತ್ ಸ್ಟ್ಯಾಂಡಿ ಮಾಡ್ಕೊಂಡು ಹೋದೆ. ಪ್ರೆಸೆಂಟೇಷನ್ ನೋಡಿದ್ರೆ ಹೆಂಗಿರುತ್ತೆ, ಯಾಕಂದರೆ ನಾನು ಫ ವಿಷ್ಣು ಸರ್ದು ಫಸ್ಟ್ ಸಿನಿಮಾ, ಬಟ್ ಅದು ರಿಲೀಸ್ ಮಾಡ್ತಾಯಿದ್ದಾರೆ, ಅದು ಎಷ್ಟೋ ಸತಿ ಮಾಡಿದ್ದಾರೆ. ಬಟ್ ಇದಕ್ಕೆ ಎಲ್ಲ ಟೆಕ್ನಾಲಜಿ ಚೇಂಜ್ ಮಾಡಿ ಬಿಡ್ತಾ ಇರೋದು ಅದು ಸಖತ್ ಫೇ ಹಾಂ ಅಲ್ಲೇ ನಮಗೀಗೇನಂದರೆ ಚಾಲೆಂಜಿಂಗ್ ಅಂದರೆ ಅವ್ರು ನನಗೆ ಹೊಸ ಹೀರೋ ಇವಾಗ, ವಿಷ್ಣು ಸರ್ ನನಗೆ ಹೊಸ ಹೀರೋ, ಈಗ ನಾನೇನು ಅವ್ರನ್ನ ಹೊಸ್ದಾಗಿ ತೋರಿಸ್ಬೋದು ಈ ಟೈಮಲ್ಲಿ ಅಂತ ಅದೇ ಕಾಸ್ಟ್ಯೂಮ್ ಇಟ್ಕೊಂಡು ಅದನ್ನೇನೇನು ಮಾಡಬೇಕು ಅದಕ್ಕೆಲ್ಲ ಕಲರ್ಫುಲ್ಲಾಗಿ ಮಾಡಿ ಆ ಒಂದು ಫುಲ್ ಸ್ಟ್ಯಾಂಡಿ ತೊಗೊಂಡೋದೆ.
ನೀವು ಅಪ್ಗ್ರೇಡ್ ಆಗಲೇಬೇಕು ಈಗ. ಹ್ಞೂ ಹ್ಞೂ ಹ್ಞೂ
ಸ್ಟ್ಯಾಂಡಿ ಮಿನಿ ಸ್ಟ್ಯಾಂಡಿ ಮಾಡ್ಕೊಂಡು ತೊಗೊಂಡೋಗಿ ತೋರಿಸ್ದೆ. ಏನು ಸಖತ್ತಾಗಿದೆ, ಏನಿದು ಸ್ಟಿಲ್ ಇತ್ತಾ ಅಂತ ಕೇಳಿದ್ರು. ಇಲ್ಲ ಸರ್, ಈ ಥರ ಇಲ್ಲಿಂದ ಒಂದು ಕಡೆ ಭಾಗ, ಇಲ್ಲಿಂದ ಒಂದು ಭಾಗ ತೊಗೊಂಡು ಅದನ್ನು ಡಿಜಿಟಲ್ ಪೇಂಟ್ ಮಾಡಿ ಅದನ್ನು ಫಿಕ್ಸ್ ಮಾಡ್ಕೊಂಡ್ವಿ ಅದನ್ನು. ಅಲ್ಲಿಗೆ ಏನಂತ ಏನು ಮಾಡ್ಬೋದು ನೆಕ್ಸ್ಟು ಸರ್, ಇದೊಂದು ಮೋಷನ್ ಪೋಸ್ಟರ್ ಮಾಡೋಣ ಸರ್, ಇದನ್ನು ಕಾನ್ಸೆಪ್ಟ್ ಹೇಳಿದೆ ಅವ್ರಿಗೆ, ಸರ್ ಈ ಥರ ಮಾಡೋಣ, ಏನಂದರೆ ಈಗ ರೀಬಾರ್ನ್, ಈಗೇನಂದರೆ ರೀ ರಿಲೀಸ್ ಮಾಡ್ತಾಯಿದ್ದೀವಲ್ಲ ರೀಬಾರ್ನ್ ಥರ ಮಾಡೋಣ ಅಂತೇಳಿ ಅದಕ್ಕೆ ಒಂದು ಮೋಷನ್ ಪೋಸ್ಟರ್ ಮಾಡಿದ್ವಿ. ಆ ಬೆಟ್ಟ ಒಳಗಡೆಯಿಂದ ಅವ್ರು ತಿರ್ಗಿ ಬರ್ತಾರೆ ಅದನ್ನು ಅಂತೆಲ್ಲ ತ್ರೀ ಇದನ್ನೆಲ್ಲ ಮಾಡಿಸಿ ಮೋಷನ್ ಎಫೆಕ್ಟ್ ಮಾಡಿಸಿ ಆ ಲಾಂಚ್ ಆಗ್ತಾರೆ. ಆವಾಗ ಅಲ್ಲಿ ನಾಗರಾಹು ಬರುತ್ತೆ, ಆ ಸೌಂಡೆಲ್ಲ ಬರುತ್ತೆ, ಹಿಂಗಿರುತ್ತೆ, ಸಖತ್ತಾಗಿದೆ. ಇದನ್ನು ತೊಗೊಂಡೋಗಿ ನಾನು ಏನು ಮಾಡಿದ್ದೆ ವರ್ಕ್ನ, ನಾನು ವಿ ಎಫ್ ಎಕ್ಸ್ ಅವ್ರ ಹತ್ರ ಕೂತ್ಕೊಂಡು ಅದನ್ನು ನಾನು ಫೈನಲ್ ಮಾಡಿ ಕರೆಸಿ ಅದು ಮಾಡಿದ್ದು. ನನಗೆ ಅದು ನನಗೆ ಫ್ಯಾನ್ ಮೂಮೆಂಟ್, ಅದು ಇನ್ನೊಂದು ಥರ ಫ್ಯಾನ್ ಮೂಮೆಂಟ್ ಆಗೋದು. ನನ್ನ ಅದೃಷ್ಟ ಏನಂದರೆ ಅಂಬರೀಷ್ ಸರ್ದು ಮಾಡಿದೆ, ವಿಷ್ಣು ಸರ್ದು ಮಾಡಿದೆ, ಶಿವಣ್ಣ, ಇದು ನಮ್ಮ ಲೆಜೆಂಡ್ಸ್ಗಳದ್ದು ಮಾಡೋದು ತುಂಬ ಕಷ್ಟ. ಹೊಸಬ್ರು ಮಾಡ್ಬಿಡ್ಬೋದು, ಬಟ್ ಲೆಜೆಂಡ್ಸ್ಗಳು ಮಾಡೋದು ಇದೆಯಲ್ಲ ಅದು ತುಂಬ ಕಷ್ಟ. ಅದು ನನಗೆ ಇದಂತೂ ತುಂಬ ಮೂಮೆಂಟ್. ಅವರು ಬಾಲಾಜಿ ಸರ್ ಇವತ್ತು ನೆನ್ಸ್ಕೊತಾರೆ, ಸಖತ್ತಾಗಿ ಮಾಡಿದ್ಯಾ. ಆಮೇಲೆ ಎಲ್ಲ ಪೋಸ್ಟ್ರು ಅಷ್ಟೇ, ಎಲ್ಲ ಹೊಸದೇ. ಇವಾಗ ಹೀರೋಗೆ ಹೆಂಗೆ ಹೆಂಗೆ ಮಾಸ್ ಆಗಬೇಕು, ನಾಗರಾವು ನೀವು ಬೇಕಾದ್ರೆ ಈಗ ಗೂಗಲ್ ಮಾಡಿ ನೋಡಿದ್ರೆ ಸಿಗುತ್ತೆ ನಿಮಗೆ, ಅಲ್ಟಿಮೇಟ್ ಆಗಿದೆ. ಎಲ್ಲ ಫ್ರೆಶ್ಶಾಗೇ ತೊಗೊಂಬಂದ್ವಿ. ಹೀರೋಯಿನ್ದು ಅಷ್ಟೇ ಫ್ರೆಶ್ಶಾಗಿ ಅದನ್ನು ತೊಗೊಂಬಂದ್ವಿ. ಅದರಲ್ಲೂ ಸರ್ದು ಅಂಬರೀಷ್ ಸರ್ದು ಬೇರೆ ಲಾಂಚ್ ಅದು, ಅದರಲ್ಲೂ ಅವರೇ ಫ ಲಾಂಚಿಂಗ್ ಅಲ್ಲ, ಅದ್ರದ್ದು ಅವ್ರದ್ದು ಒಬ್ಬರದೇ ಒಂದು ಪೋಸ್ಟರ್, ಸೈಕಲ್ ಪೋಸ್ಟ್ರು.
ನನಗೆ ಅದು ನನಗೆ ತುಂಬ ಇದನ್ನು ಹೇಳಲೇಬೇಕದು, ನನಗೆ ಅದು ತುಂಬ ಖುಷಿ ಕೊಡುತ್ತೆ ಅದು ಇವತ್ತು.
ಹೆಂಗಾಗಿದೆ ಅಂದರೆ ಟೆಕ್ನಾಲಜಿ ಭಾಳ ಇಂಪ್ರೂವ್ ಆಗಿದೆ, ತುಂಬ ಆ್ಯಪ್ಸ್ ಬರ್ತಾ ಇದೆ, ಏನೇನೋ ಕಂಡುಹಿಡಿತಾ ಇದ್ದಾರೆ. ಅದರಿಂದ ಏನಾದರೂ ನಿಮಗೆ ಎಫೆಕ್ಟ್ ಆಯಿತಾ ಅಂತ?
ಅಂದರೆ ಒಂದು ಚೂರು ಆಗಿದೆ, ಯಾಕಂದರೆ ಈಗೆಲ್ಲ ಮೊಬೈಲಲ್ಲೇ ಎಡಿಟ್ ಮಾಡ್ಕೊಂಬಿಡ್ಬೋದು. ಈಗ ಮೊದಲಾದರೆ ನಮ್ಮನ್ನು ಕಾಯ್ತಾಯಿದ್ರು, ಓ ಇದನ್ನು ಹಾಕ್ಬಿಡಪ್ಪ ಇದನ್ನು ಹಾಕಿ ಅಂತ ಅಂತಂದರೆ ಈಗ ಬಂದ್ಬಿಟ್ಟಿದೆ ಅದು. ಏನೋ ಒಂದು ಫೋಟೋ ಹಾಕಿ ಅಲ್ಲೇ ಒಂದು ಎಫೆಕ್ಟ್ ಹಾಕ್ಬಿಟ್ಟು ಅವರೇ ಕಳಿಸ್ತಾರೆ ರೀಕಲರ್ ಮಾಡಿ ಅಂತ. ಈಗ ನಾವು ಕಳಿಸ್ಲೇಬೇಕು, ಆ್ಯಸ್ ಎ ಕ್ಲೈಂಟ್ ನಾವು ಮಾಡಲೇಬೇಕು ವರ್ಕ್ ಅದನ್ನು. ಅಂದರೆ ಈ ಎ ಎ ಅಂತೆಲ್ಲ ಬರ್ತಾ ಇದೆಯಲ್ಲ, ಅದು ತುಂಬ ಕಷ್ಟ ಬಿಡಿ ಅದು. ಯಾಕಂದರೆ ನಮ್ಮ ಕಾನ್ಸೆಪ್ಟ್ಗೂ ಅದು ಇದು ನಾವು ಮ್ಯಾನ್ಯುವಲ್ ಮಾಡಲೇಬೇಕು ಅದನ್ನು. ಎ ಏನೇ ಕೋಡ್ ಹಾಕಿದ್ರೂ ಅದು ನಿಮ್ಗೆ ಔಟ್ಪುಟ್ ಬೇರೆಯೇ ಕೊಡುತ್ತೆ ಅದು. ಅಲ್ಲಿ ಆ್ಯಪಲ್ ಅಂತಲೇ ಕೊಡ್ಬೋದು, ನಾವು ಆ್ಯಪಲ್ ಯಾವ ಥರ ಇರಬೇಕು ಅನ್ನೋದು ನಾವು ಡಿಸೈಡ್ ಮಾಡಬೇಕಲ್ಲ. ಟಾಪ್ ಆ್ಯಂಗಲ್ ಬೇಕಾ ಲೆಫ್ಟ್ ಅನ್ನೋದು ನಾವು ಡಿಸೈಡ್ ಮಾಡಬೇಕು, ಡೈರೆಕ್ಟ್ರು ನಾವು ಏನು ಬೇಕು ಯಾವ ಥರದ್ದು ಅಂತ. ಅದೇನು ಅದೆಲ್ಲ ಎಫೆಕ್ಟ್ ಏನಾಗಲ್ಲ. ಬಟ್ ಅದೇ ಈ ಸಣ್ಣ ಪುಟ್ಟ ಆ್ಯಪ್ಗಳು ಬಂದು ಎಫೆಕ್ಟ್ ಆಗಿಬಿಡುತ್ತೆ, ಅವರೇ ಮಾಡ್ಕೊಂಬಿಡ್ತಾರೆ, ಅಲ್ಲೇ ಏನೋ ಒಂದು ಹಾಕೊಂಬಿಡ್ತಾರೆ, ಅದೊಂದು ಎಫೆಕ್ಟ್ ಆಗಿದೆ ಅದು.
ಹಂಗೆ ಇವಾಗ ನೀವು ಇಂಡಸ್ಟ್ರಿಗೆ ಬಂದು ಎಷ್ಟು ವರ್ಷ ಆಯಿತು, ಆಮೇಲೆ ಎಷ್ಟು ಸಿನಿಮಾಗಳು ಇವಾಗವರೆಗೂ ಮಾಡಿದ್ದೀರಾ ಅಂತ?
ನಾನು ಈ ಇಂಡಸ್ಟ್ರಿಗೆ ಬಂದು ಒಂದು ಫಿಫ್ಟೀನ್ ಇಯರ್ಸ್ ಆಯಿತು ಸರ್. ಆ ಫಿಫ್ಟೀನ್ ಇಯರ್ಸಲ್ಲಿ ತ್ರೀ ಇಯರ್ಸು ಸ್ಟ್ರಗಲಿಂಗ್ ಆಗುತ್ತೆ. ಟ್ವೆಲ್ ಇಯರ್ಸಿಂದ ನಾನು ಒಂದು two fifty to three hundred cinema ಮಾಡಿ, ಶಾರ್ಟ್ ಮೂವೀಸ್ ಆಗಿರ್ಬೋದು, ಬೇರೆ ತೆಲುಗು ತಮಿಳ್ ಸಣ್ಣ ಪುಟ್ಟ ಸಿನಿಮಾಸ್ಗಳನ್ನೆಲ್ಲ ಮಾಡಿ ನಾನು ಇಷ್ಟು ಸಿನಿಮಾ ಆಗಿದೆ ಅದು.
ತೆಲುಗು ತಮಿಳ್ ಸಿನಿಮಾಗಳು ಮಾಡಿದ್ದೀರಾ?
ಹಾಂ, ಮಾಡಿದೆ. ಅಂದರೆ ಇಲ್ಲಿ ಈಗ ಪ್ಯಾನ್ ಇಂಡಿಯಾ ಅಂತ ಇವಾಗ ಬರ್ತಾ ಇದೆ, ಆವಾಗಲೇ ಮಾಡಿದ್ವಿ ಒಂದಷ್ಟು ಸಿನಿಮಾಗಳು. ನಮ್ಮ ಇಂಡಸ್ಟ್ರಿ ಇವತ್ತು ಎಲ್ಲರೂ ಮಾತಾಡೋ ಲೆವೆಲ್ಗೆ ಆಗಿದೆ ಅಂತಂದಾಗ, ಈಗ ಯಾವ ಮೊದಲು ನಮ್ಮ ಪೋಸ್ಟರ್ಸನ್ನು ನಾವು ಅದೇ ಹೇಳ್ತೀವಿ, ಚ ಚೆನ್ನೈಯಲ್ಲಿ ಪ್ರಿಂಟ್ ಆಗ್ಬೋದು ಅಷ್ಟೇ, ಚೆನ್ನೈಯವ್ರು ನೋಡ್ತಾ ಇರಲಿಲ್ಲ ಅಷ್ಟೇ, ಚೆನ್ನೈಗೆ ಹೋಗ್ತಾಯಿತ್ತು ಪ್ರಿಂಟ್ ಮಾಡಿ ತೊಗೊಂಬರೋರು ಅಷ್ಟೇ. ಬಟ್ ಚೆನ್ನೈಯವ್ರು ನೋಡ್ತಾ ಇರಲಿಲ್ಲ, ಹೊರಗಡೆಯವ್ರು ನೋಡ್ತಾ ಇರಲಿಲ್ಲ. ಇವಾಗ ಅದು ಬೇರೆ ಲೆವೆಲ್ಗೆ ಹೋಗ್ತಾ ಇದೆ, ಖುಷಿ ಆಗುತ್ತೆ. ಒಂದು ಸಿನಿಮಾನ ನಾವು ಈ ಡಿಜಿಟಲ್ ಬಂದಮೇಲೆ ಇನ್ನೂ ಏನಾಗೋಯ್ತು ಅಂತಂದರೆ, ಸಖತ್ ಚೆನ್ನಾಗಿರೋದು ಇಮಿಡಿಯೇಟ್ ರಿಯಾಕ್ಟ್ ಆಗ್ತಾರೆಲ್ಲ, ಏಯ್ ಚೆನ್ನಾಗಿದೆ ಇವತ್ತೊಂದು ಸಿನಿಮಾ ಸಖತ್ತಾಗಿ ಬಂದಿದೆ ನೋಡಿ ಪೋಸ್ಟರ್ ಆಗಿರಲಿ ಅನ್ನೋದು ರೀಚ್ ಆಗುತ್ತೆ ಅದು. ಇಲ್ಲ, ಒಳ್ಳೇದು, ಒಳ್ಳೆ ಬೆಳವಣಿಗೆ ಇದೆ ಇದರಲ್ಲಿ, ನಾವು ಕಲಿತಾ ಹೋಗ್ಬೇಕಷ್ಟೆ.
ಕೆಲವು ಹೇಳ್ತಾರೆ ಈಗ ಅವೀಶ್ ಅವರು ಸಿನಿಮಾ ನಿರ್ಮಾಣ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರು ಅಂತ.
ಅಯ್ಯೋ ಅದು ಎಲ್ಲರೂ ಅದೇ ಆಗಿದೆ ಅದು. ನಾನೀಗ ಆಡಿಯೋ ಕಂಪ್ನಿ ಮಾಡಿದ್ಮೇಲೆ ಪ್ರೊಡಕ್ಷನ್ನು ಅದೆಲ್ಲ, ಬಟ್ ಪ್ರೊಡಕ್ಷನ್ ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ. ಬಂದವ್ರಿಗೆ ಇವತ್ತು ಅಷ್ಟೇ, ಯಾವುದೇ ಬಂದರೂ ಒಂದು ಗೈಡೆನ್ಸ್ ಕೊಡ್ತೀನಿ, ನೋಡಿ ಹಿಂಗೆ ಮಾಡಿ ಈ ಥರ ಇದೆ ಅಂತ ನಾನು ಹೇಳ್ತೀನಿ. ಮಾಡೋಕ್ಕೆ ಕೊಟ್ಟಿದ್ವಿ ಅದು, ಬಟ್ ಇಲ್ಲ ಬೇಡ ಸದ್ಯಕ್ಕೆ ಅದು ಅನ್ನೋದನ್ನ ಹೋಲ್ಡ್ ಆಗಿದೆ, ಅದೆಲ್ಲ ಇಲ್ಲ ಸುಳ್ಳು. ಬಟ್ ಸಪೋರ್ಟ್ ಅಂತೂ ಮಾಡೇ ಮಾಡ್ತೀನಿ ನಾನು. ಪ್ರೊಡಕ್ಷನ್ದು ಮಾಡಿದ್ದೆಲ್ಲ ಯಾರೇ ಬಂದರೂ ಅವ್ರಿಗೆ ನಾನು ಹೇಳ್ತೀನಿ ಹಿಂಗಿದೆ ಅಂತ. ನಮ್ಮದು ನೋಡಿರ್ತೀವಲ್ಲ ಎಷ್ಟು ಎಕ್ಸ್ಪೀರಿಯೆನ್ಸು. ಇಲ್ಲಿ ಬೆನ್ಸ್ ಕಾರಲ್ಲಿ ಬಂದಿದ್ದವರು ಇದ್ದಾರೆ, ಹೋಗ್ತಾ ಬಸ್ ಪಾಸ್ ಇಟ್ಕೊಂಡು ಹೋಗಿದ್ದವರು ಇದ್ದಾರೆ ಸಿನಿಮಾ. ಅದನ್ನು ನಾವು ನೋಡಿದಾಗ ಅದ್ರ ಬಗ್ಗೆ ಅದನ್ನು ಕೆಟ್ಟದ್ದು ಒಳ್ಳೇದು ಹೇಳಲೇಬೇಕು, ಇದು ತಪ್ಪಾಗ್ತೈತಿ ಜಪ್ಪು ಜಾಗ ಅಂತ ನಾವು ಹೇಳಿ ಕಳಿಸ್ತೀವಿ ಅದನ್ನು. ಇಲ್ಲೇನಕ್ಕೆ ಹೋಗ್ತೀರ ಅದು ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ಬೇಡ ಈ ಥರದಕ್ಕೆ ಹೋಗಿ ಅಂತ ಹೇಳಿ ಕಳಿಸ್ತೀವಿ.
ಅಂದರೆ ಆ ನೋಡಿದ್ದೀವಿ ಆ ಪ್ರೊಡ್ಯೂಸರ್ಸ್ ಬಂದು, ಯಾಕಂದರೆ ನಮ್ಗೆ ಅವರೇ ನಮ್ಗೆ ಅನ್ನದಾತರು, ನಿರ್ದೇಶಕರಾಗಲಿ ಇವರೇ ಆಗಲಿ, ಅವ್ರ ಅವ್ರನ್ನ ಅವ್ರ ಕಷ್ಟ ನಾವು ನೋಡಿದಾಗ ಗೊತ್ತಾಗುತ್ತೆ ಅದು. ಈಗ ನಾವಾದರೆ ಬಿಡಿ ಇನ್ನೊಂದು ಸಿನಿಮಾ ಮಾಡ್ತಾ ಇರ್ತೀವಿ ಗ್ಯಾಪಲ್ಲಿ. ಈಗ ನಮ್ಮ ಡೈರೆಕ್ಟ್ರ್ ಇವತ್ತು ಕೊಟ್ಟು ಸಿನಿಮಾ, ಅವ್ರ ಪಾಪ ಅವರು ಇನ್ನೊಂದು ಆರು ತಿಂಗಳು ಒಂದು ವರ್ಷ ಬಿಟ್ಟು ಅವ್ರು ಒಂದು ಸಿನಿಮಾ ತೊಗೊಂಬರೋದಿದೆಯಲ್ಲ, ಅದು ಸಖತ್ ಗ್ರೇಟು ಡೈರೆಕ್ಟ್ರ್ ಬಗ್ಗೆ. ಯಾಕಂದರೆ I am an director designer ಅಂತೀನಿ ನಾನು, ಮೇನ್ ಅದೇ ಹೇಳೋದು. ನಾನು ಡೈರೆಕ್ಟರ್ ಡಿಸೈನರ್ ನಾನು ಫಸ್ಟ್ ಔಟ್ಪುಟ್. ಯಾಕಂದರೆ ಅವರಿದ್ರೇ ನಮಗೆ ಇವತ್ತು ನಾವೇನು ಹೆಸರು ಮಾಡಿದ್ದೀವಿ, ನಾನು ಮಾಡಿದ್ದಂತಲ್ಲ, ಅದು ನಾವು ಅವ್ರ ಸಿನಿಮಾ ಮಾಡಿದಾಗ ಅಂತ ಬಂದಿರೋದು ನನಗೆ. ಅದು ನನಗೆ ಯಾವತ್ತೂ ಮರೆಯಲ್ಲ ನಾನು.
ಆದಮೇಲೆ ಕೆಲವು ಟೈಮ್ಸ್ ಆಗುತ್ತೆ, ಕೆಲವು ಟೈಮ್ಸ್ ಪೇಮೆಂಟ್ಗಳು ಬರಲ್ಲ, ಈ ಥರ ಎಲ್ಲ ನೋವುಗಳು ನಿಮ್ಗೆ ಆ ಟೈಮ್.
ಅದು ಆಗುತ್ತೆ ಸರ್, ಅದು ಗ್ಲಿಚಸ್ ಆದ ಹಾಗೇ ಆಗುತ್ತೆ. ಯಾಕಂದರೆ ಒಬ್ಬ ನಿರ್ಮಾಪಕಂಗೂ ಅದು ಬಂದಿರೋ ಸಿನಿಮಾ ಸಕ್ಸಸ್ ಆಗಿದ್ದರೆ ಅದು ಅವ್ರು ಕೊಟ್ಟು ಹೋಗ್ತಾರೆ. ಒಬ್ಬೊಬ್ರು ಆಗಿಲ್ಲ ಅಂತಂದಾಗ ಅದು ಲಾಸ್ಟ್ ಮೂಮೆಂಟಲ್ಲಿ ಏನು ಬರಬೇಕಾಗಿರುತ್ತೆ ಅದು ಹೊರ್ಟೋಗ್ಬಿಡುತ್ತೆ ಅದು.
ಹ್ಞೂ ಆವಾಗ ಹೆಂಗೆ ನಿಮಗೆ ಕನ್ವೆ ಆಗ್ತಾ ಇತ್ತು ಅದು?
ಇಲ್ಲ, ಅದು ಅದು ಮೂವ್ ಆನ್ ಆಗಲೇಬೇಕು ಸರ್, ಅದು ಆಗಲ್ಲ.
ಹ್ಞೂ ಹ್ಞೂ
ನಾನು ಅದನ್ನೇ ನೆನೆಸ್ಕೊಂಡು ಕುತ್ಕೊಂಡ್ರೆ ನಾನು ಇನ್ನೊಂದು ಸಿನಿಮಾ ಕೆಲಸ ಮಾಡೋಕ್ಕಾಗಲ್ಲ.
ಓಕೆ, ಮತ್ತೆ ಅದೇ ಥರ ಅದೇ ಪ್ರೊಡ್ಯೂಸರ್ಗಳ ಜೊತೆ ಮಾಡ್ತಾ ಇದ್ದೀರಾ ಸಿನಿಮಾ?
ಬರ್ತಾರೆ, ಅವರೇ ಬರ್ತಾರೆ. ಅವೀಶ್ ಅವತ್ತೇನಾಯ್ತು ಬನ್ನಿ ಅವೀಶ್, ಇವು ಒಂದು ಹೊಸ ಸ್ಟಾರ್ಟ್ ಮಾಡಿದ್ದೀನಿ ಮಾಡೋಣ ಬನ್ನಿ ಅಂತ ಅನ್ನೋದು ಈಗಲೂ ಇದ್ದಾರೆ, ಬರ್ತಾರೆ ಅವರು, ಅವರೇ ಬರ್ತಾರೆ. ನಾವೊಂದು ಫೋನ್ ಮಾಡೋಕ್ಕೆ ಅದು ಅವ್ರಿಗೇನೋ ಬೇಜಾರಾಗಿರ್ಬೋದು ಈಗ ಹೆಂಗಾಗಿರುತ್ತೆ ಅಂತ, ಬಟ್ ನಾವು ಅವ್ರ ಅವ್ರಿಗೆ ಹೆಂಗೆ ನಾವು ಇಟ್ಕೊಂಡಿರ್ತೀವಿ ಅಂತಂದರೆ ನೆಕ್ಸ್ಟ್ ಅವ್ರು ಅವರೇ ಬರ್ತಾರೆ. ಒಂದು ಸಿನಿಮಾ ಸ್ಟಾರ್ಟ್ ಮಾಡಿ ತಗೋ ಅವೀಶ್, ಫಸ್ಟ್ ದುಡ್ಡು ಇಟ್ಕೊ, ಆಮೇಲೆ ಸ್ಟಾರ್ಟ್ ಮಾಡೋ ಕೆಲಸ ಅಷ್ಟೇ ಸರ್. ಅದೇನಂದರೆ ಯಾರಿಗೂ ನಾವು ಇದು ಮಾಡೋಕ್ಕೆ ಹೋಗ್ಬಾರ್ದು, ಆ ಒಂದು ಇದರಲ್ಲಿ ತೊಗೊಂಡೋದ್ರೆ ಚೆನ್ನಾಗತ್ತೆ.
ಈಗ ಅದೇ ಈಗ ಕೆಲವ್ರಿಗೆ ಇಂಟ್ರೆಸ್ಟ್ ಇದೆ, ನಾನು ಡಿಸೈನರ್ ಆಗಬೇಕು, ನಾನು ಕಲಿಬೇಕು ಅಂಥವ್ರಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಕೆಲವರು
ಹೇಗೆ ಹಂಡ್ರೆಡ್ ಪರ್ಸೆಂಟ್ ಇದು ಇದು ಇದೇನಂದರೆ ಇದು ಕ್ರಿಯೇಟಿವ್ ಫೀಲ್ಡ್ ಇರೋದ್ರಿಂದ ಇದರಲ್ಲಿ ನೀವು ಎಕ್ಸ್ಪ್ರೆಸ್ ಮಾಡೋದು ತುಂಬ ಇದಾಗತ್ತೆ, ವರ್ಕ್ ಆಗತ್ತೆ ನಿಮಗೆ. ಬನ್ನಿ, ಯಾರೇ ಬಂದು ಇದು ಇಂಡಸ್ಟ್ರಿ ನಿಮ್ಮನ್ನೆಲ್ಲ ಕರೆಯುತ್ತೆ ಬನ್ನಿ ಅಂತ, ಬನ್ನಿ ಇಲ್ಲಿ ಮಾಡ್ಬೋದು ಇಲ್ಲಿ. ಬಟ್ ಏನಾದರೆ ಆ ಟೈಮು ಇದರಲ್ಲಿ ಕುತ್ಕೊಂಡು ವರ್ಕ್ ಮಾಡಿದ್ರೆ ನಿಮ್ಮನ್ನೆಲ್ಲ ಕರ್ಕೊಂಡೋಗ್ಬಿಡುತ್ತೆ. ಅದು ಡೆಡಿಕೇಶನ್ ಇರಬೇಕಷ್ಟೇ.
ಒಂದು ಡೆಡಿಕೇಶನ್,
ಇಲ್ಲಿ ಏನಂದರೆ ಆ ಟೈಮಿಂಗು ಅಂತ ಡೆಡಿಕೇಶನ್ ಏಷನ್ ಇದ್ದರೆ ಸ ಅದು ಎಲ್ಲರೂ ಬರ್ಬೋದು, ಯಾರೇನು ತೊಂದರೆ ಇಲ್ಲ.
ಏನೋ ಕ್ರಿಯೇಟಿವಿಟಿ ಮತ್ತು ಡೆಡಿಕೇಶನ್ ಎರಡು ಇದ್ದಾಗ.
ಈಗ ನಾನು ಎಸ್ ಎಲ್ ಸಿ ಫೇಲ್ ಆಗಿಬಿಟ್ಟಿದ್ದೀನಿ, ಇದಾಗಿದ್ದೀನಿ ಅಂತ, ಈಗ ನಾನು second P U C fail ಆದಾಗಲೇ ನನಗೆ ಈ ದಾರಿ ಸಿಕ್ಕಿದ್ದದು. ಓ ಇದಾಗ್ಬಿಟ್ಟೆ ನಾನು ಎಲ್ಲೋ ಹೋಗಿ ಹೋಗೋದಲ್ಲ, ನಿಮ್ಮ ಟ್ಯಾಲೆಂಟ್ ಇತ್ತಾ ಅದನ್ನು ಮಾಡಿ ಬನ್ನಿ. ಅದನ್ನು ಇಲ್ಲಿ ಟೈಮ್ ಕೊಡಬೇಕಷ್ಟೇ. ಇಲ್ಲಿ ನಾವು ಹೇಳಿಲ್ಲ, ನಾನು ಮೂರು ವರ್ಷ ನಾಲ್ಕು ವರ್ಷ ಅದ್ರಲ್ಲಿ ಟೈಮ್ ಕೊಟ್ಟೆ. ನನಗೆ ಆವಾಗಲೇ ಇಲ್ಲ ಗುರು ಇಲ್ಲೇನೋ ವರ್ಕ್ ಆಗ್ತಾಯಿಲ್ಲ ಅಂತ ಎಸ್ಕೇಪ್ ಆಗಿದ್ದರೆ ನಾನು ಇಲ್ಲಿಗೆ ಅವೀಸ್ ಇರ್ತಾ ಇರಲಿಲ್ಲ, ಏನೂ ಕೆಲಸ ಮಾಡೋಕ್ಕಾಗ್ತಾಯಿರಲಿಲ್ಲ. ಅದನ್ನ ಮಾಡಬೇಕು, ಅದನ್ನು ಮಾಡಿದಾಗಲೇ ಅದು ನಮಗೆ ವರ್ಕ್ ಆಗುತ್ತೆ.
ಅಂದರೆ ನೀವು ತುಂಬ ಜನಕ್ಕೆ ವರ್ಕ್ ಹೇಳ್ಕೊಟ್ಟಿದ್ದೀರಾ.
ಹಾಂ, ಇದ್ದಾರೆ ನಮ್ಮ ಹುಡುಗರು, ನಮ್ಮ ಎಷ್ಟೊಂದು ಜನ ಇವಾಗ ಅವರೇ ಆಫೀಸ್ ಮಾಡ್ಕೊಂಡಿದ್ದಾರೆ, ಒಂದು ಐದಾರು ಜನ ಇದ್ದಾರೆ. ಒಬ್ಬರು ಅವರವರೇ ಇದರಲ್ಲಿ ಹೋಗಿದ್ದಾರೆ, ಒಂದಷ್ಟು ಜನ ಸಿನಿಮಾದಲ್ಲಿದ್ದಾರೆ, ಒಂದಷ್ಟು ಅವರೇ ಬೇರೆ ಪ್ರೈವೇಟ್ ಮಾಡ್ಕೊಂಡು ಅಂದರೆ ಇದೇನು ಆರ್ಟ್ ಡಿಪಾರ್ಟ್ಮೆಂಟ್ ಆ ಥರದ್ದು ಏನೋ ಮಾಡ್ಕೊಂಡಿದ್ದಾರೆ ಅವ್ರವ್ರ ಇದು. ಒಟ್ನಲ್ಲಿ ಏನಂದರೆ ಬೇಸ್ ಕಲ್ತ್ರೇನೆ ತಾನೇ ನಿಮ್ಗಲ್ಲಿ ಇದರಲ್ಲಿ ಏನೇನೋ ಬೇಕಾದ್ರೂ ಮಾಡ್ಬೋದು, ವಿ ಎಫ್ ಎಕ್ಸ್ ಮಾಡ್ಕೋಬೋದು ನೀವು. ಇದನ್ನು ಬೇಸಿಕೇ ಇದು, ಇದರಿಂದನೇ ನಮಗೆಲ್ಲ ಆಗೋದು. ಬನ್ನಿ, ಎಲ್ಲರೂ ಯಾರು ಬೇಕಾದ್ರೂ ಬರ್ಬೋದು, ಕಾಂಟ್ಯಾಕ್ಟ್ ಮಾಡಿ. ಅದು ನಾವು ಹೇಳ್ಕೊಡೋದಂದರೆ ನಮ್ಗೆ ಹೇಳಿದ್ರೆ ನಾವು ಇದು ಮಾಡ್ಕೋಬೋದು.
ಈಗ ಹೆಂಗಾಗತ್ತೆ ಅಂದರೆ ಕೆಲವು ಟೈಮ್ ನೀವು ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಇರಬೇಕಾಗತ್ತೆ, ಮನೆಗೆ ಹೋಗೋದಕ್ಕೆ ಟೈಮ್ ಸಿಗಲ್ಲ. ಈ ಥರ ಇದ್ದಾಗೆಲ್ಲ ನಿಮ್ಮ ಫ್ಯಾಮಿಲಿ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ರು? ಈಗ ನಿಮ್ಮ ತಂದೆ ತಾಯಿ ಆಗಲಿ, ನಿಮ್ಮ ವೈಫ್ ಅವರಾಗ್ಬೋದು.
ಇಲ್ಲ, ಮೊದಲಿನ ಇದರಲ್ಲಿ ನಮ್ಮ ತಂದೆ ತುಂಬ ಸಪೋರ್ಟ್ ಮಾಡಿದ್ರು. ಹೇಳಿಲ್ವ, ಒಂದು ಸಿಸ್ಟಮ್ ತಗೊಡೋದ್ರಿಂದ ಇದಾಯಿತು. ಆಮೇಲೆ ಅವ್ರಿಗೆ ಗೊತ್ತಿರಲಿಲ್ಲ ಸಿನಿಮಾಗೆ ಇಷ್ಟು ಟೈಮ್ ಆಗುತ್ತೆ ಅಂತ. ಈಗ ಮಾಮೂಲಿ ಅವ್ರು ಏನು ಅಂದ್ಕೊಂಡು ಏಯ್ಟ್ ಅವರ್ಸ್ ಅಂದ್ಕೊಂಡಿದ್ರು, ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಮ್ಮದು. ಅದು ನನ್ನ ತಂದೆ ತಾಯಿಗೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ಊಟ ಮಾಡೋಣ ಇಲ್ವೋ ಅಂತ ಅವ್ರು ಎಷ್ಟೊಂದು ಸತಿ ಫೋನ್ ಮಾಡಿ ಕೇಳಿದ್ದು ಇದೆ. ಅದು ಇಲ್ಲಿ ಎಷ್ಟೊಂದು ಸತಿ ಅದು ಆಗಿರಲ್ಲ, ನಮ್ಗೆ ನಮ್ಗೆ ಗೊತ್ತಿರುತ್ತೆ ಅದು. ಬಟ್ ಅವ್ರಿಗೆ ನಾನು ತುಂಬ ಹೇಳಿದ್ದೇನೆಂದರೆ, ಇಲ್ಲಮ್ಮ ಇಲ್ಲ, ನಾನು ಹಿಂಗಿದ್ರೇ ನಾನು ಏನಾದ್ರು ಮಾಡೋಕ್ಕಾಗೋದು, ಬಿಟ್ಬಿಡಿ, ನಾನು ಮಾ ವರ್ಕ್ ಮಾಡಬೇಕು ಅಂದಾಗ ಅವಾಗ ಅವ್ರು ಸಪೋರ್ಟ್ ಮಾಡಿದ್ರು. ಇಲ್ಲ ಆಯ್ತು ಮಾಡು ನೀನು. ನಾನು ಆಫೀಸ್ ಅಂತ ಮಾಡಿದೆ. ಆಫೀಸಲ್ಲೇ ಇದ್ರೂ ಮನೆ ಪಕ್ಕದ ರೋಡ್ ಇದ್ರೂ ನಾನು ಹೋಗೋಕ್ಕಾಗ್ತಾ ಇರಲಿಲ್ಲ. ನಾನು ಊಟ ಮಾಡೋಕ್ಕೂ ಹೋಗೋಕ್ಕಾಗ್ತಾಯಿಲ್ಲ. ಊಟ ಅಲ್ಲೇ ತರಿಸ್ಕೊಂಡು ಊಟ ಮಾಡಿ ಅಲ್ಲೇ ಮಲಗ್ತಾ ಇದ್ದೆ. ಇಲ್ಲ ಮೊದಲಿನ ಸ್ಟೇಜಲ್ಲಂತೂ ನಾನು ಬೇರೆಯವ್ರ ಆಫೀಸಲ್ಲಿ ಹೋಗಿ ಮಲಗಿರೋದು ಎಷ್ಟೊಂದು ಸತಿ ಇದೆ. ಬೇರೆಯವ್ರ ಆಫೀಸಲ್ಲಿ ಮಲಗಿ ಅಲ್ಲೇ ಕೆಲಸ ಮಾಡಿ ಬೆಳಗ್ಗೆ ಎದ್ದು ಬರೋದು ಇತ್ತು. ಅದೆಲ್ಲ ಸ್ಟ್ರಗಲಿಂಗ್ ಇತ್ತು. ಅದು ನನ್ನ ತಂದೆಗೆ ತಾಯಿಗೆ ಅದು ಮೊದಲಿಂದ ನಾನು ಹೇಳ್ತಾ ಬಂದು ಅವರು ಅಡ್ಜಸ್ಟ್ ಆದರು. ನನ್ನ ಮದುವೆ ಆದಮೇಲಿಂದ ನನ್ನ ಶ್ರೀಮತಿಗೆ ಅದನ್ನು ನಾನು ಹೇಳ್ಕೊಂಡೇ ಬಂದಿದ್ದು, ನಾನೊಬ್ಬ ಇಂಡಸ್ಟ್ರಿ ಹಿಂಗಿದೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ, ಇದೇ ಥರ ನಂದು ಇಷ್ಟು ಕಷ್ಟ ಇದೆ, ಒಂದೊಂದು ಸತಿ ಬರುತ್ತೆ ಬರಲ್ಲ ಅನ್ನೋದನ್ನು ನಾನು ಅವ್ರಿಗೆ ಹೇಳ್ತಾ ಇದು ಮಾಡಿ, ಆಮೇಲೆ ಅವರು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋ ಥರ ಅವ್ರಿಗೂ ನನ್ನ ಜೊತೆಗೆ ಅವರು ಆನ್ಲೈನ್ ಪಬ್ಲಿಸಿಟಿ ಮಾಡೋದಾಗಲಿ, ಆಮೇಲೆ ಆಡಿಯೋ ನಂದು ಆಡಿಯೋ ಕಂಪ್ನಿ ನೋಡ್ಕೊಳ್ಳೋದಾಗಲಿ, ಅದನ್ನೆಲ್ಲ ಅವರು ಬಂದು ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. ನಮ್ಮ ತಂದೆ ತಾಯಿ, ನನ್ನ ಹೆಂಡತಿ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ವಿಷಯದಲ್ಲಿ.
ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಇದ್ರಲ್ಲಿ?
ಅಯ್ಯೋ, ಅವ್ರಿಗೆ ನನ್ನ ತಂದೆ ತಾಯಿಗಂತೂ ನಾನು ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಅವ್ರು ಯಾವತ್ತಿದ್ರೂ ನಾನು ದೇವ್ರು ಹೇಳೋದು ಎಲ್ಲರಿಗೂ ಚೆನ್ನಾಗಿಟ್ಟಿರಲಿ ಎಲ್ಲರಿಗೂ ಅವ್ರಿಗೆ. ಯಾಕಂದರೆ ಅವ್ರು ನನ್ನ ಇಷ್ಟು ಸಪೋರ್ಟ್ ಮಾಡಿ ಬಿಡಲಿಲ್ಲ ಅಂದಿದ್ರೆ, ನೀನೆಲ್ಲ ಹೋಗಿ ಅಲ್ಲಿ ಹೋಗಿ ಒಂದು ಹದಿನೈದು ಸಾವಿರ ರೂಪಾಯಿ ಕೆಲಸ ಮಾಡ್ಕೊಂಬ ಅಂತಂದಿದ್ರೆ ನಾನು ಇಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ. ಎಷ್ಟು thanks ಹೇಳೋದು ಸಾಲದು ಸರ್, ಅಷ್ಟು ಅವರು ಸರ್ ಅವನು ಅವರೇ ನನ್ನ ಬ್ಯಾಕ್ ಬೋನು ಫಸ್ಟು. ಈಗ ನನ್ನ ಹೆಂಡತಿ ಅದ್ರ ಜೊತೆಗೆ ಅದನ್ನು ಕೂಡಿಸ್ಕೊಂಡು ಅವಳು ನನ್ನ ಸ ಇದನ್ನು ಮಾಡ್ಕೊಂಡು ಹೋಗ್ತಾಯಿದ್ದಾನೆ. ಈಗ ನನ್ನ ಮಗ ಒಬ್ಬ ಮಗ ಇದ್ದಾನೆ, ಪುರವ್ ಅಂತ ಅವನು. ಅವನು ಈಗ ಇಂಟ್ರೆಸ್ಟ್, ಅವನು ಬಂದು ನಮ್ಮ ಜೊತೆಗೆ ಕೂತ್ಕೊಂಡು ಸಿಸ್ಟಮಲ್ಲಿ ಮಾಡ್ತೀನಿ ಬರ್ತೀನಪ್ಪ ಮಾಡ್ತೀನಿ ಅಂತ. ಅವನು ಇನ್ನೂ ಚಿಕ್ಕ ಹುಡುಗ ಆದ್ರೂ ಅವನು ಇವಾಗ ಅವನು ಬೇಕು ಬರ್ತೀನಿ ಸಿಸ್ಟಮ್ ಮುಂದೆ ಕೂತ್ಕೊತೀನಿ ಕೆಲಸ ಮಾಡ್ತೀನಿ ಅನ್ನೋದು ಅವ್ನಿಗೆ ಈಗಲೇ ಬರ್ತಾಯಿದೆ. ಯಾಕಂದರೆ ಮನೇಲಿ ಹೆಂಗಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು.
ಇವಾಗ ಸ್ಟುಡಿಯೋ ಅಂತ ಬಂದಾಗ ಈಗ ದೊಡ್ಡ ಮಟ್ಟಕ್ಕೆ ಏನಾದರೂ ಸ್ಟುಡಿಯೋ ಪ್ಲ್ಯಾನ್ ಮಾಡಬೇಕು ಆ ಥರದ್ದೇನಾದರೂ ಅಂದ್ಕೊಂಡಿದ್ದಾರೆ?
ಇದು ಇದು ಹೇಳಿದ್ನಲ್ಲ, ಕೋವಿಡ್ಗಿಂತ ಮುಂಚೆ ನಮ್ಮದು ದೊಡ್ಡ ಆಫೀಸೇ ಮಾಡಿದ್ವಿ ವಿಜಯನಗರಲ್ಲಿ. ಈ ಕೋವಿಡ್ ಆದಮೇಲೆ ಇವಾಗ ನಾನು ನನ್ನ ಮನೆ ಕಡೆ ಹೋಮ್ ಸ್ಟುಡಿಯೋ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಈ ನೆಕ್ಸ್ಟ್ ಕಮಿಂಗ್ ಜನವರಿ ಮೇಲೆ ಮಾಡೇ ಮಾಡ್ತೀನಿ ಅದನ್ನು. ಯಾಕಂದರೆ ತಿರ್ಗಾ ನಾನು ಕಮ್ ಬ್ಯಾಕ್ ಮಾಡಲೇಬೇಕು. ಈಗ ಮುಗೀತು, ಈಗ ಇದೆಲ್ಲ ಏನಿತ್ತು ಪ್ಯಾಂಡಮಿಕ್ ಇಲ್ಲಿ ಆಗೋಯ್ತು ನಮ್ಮದು. ಅದರಿಂದ ಈಚೆ ಬರೋದಕ್ಕೇ ಕಮಿಟ್ಮೆಂಟ್ಗಳೆಲ್ಲ ಮುಗಿಸ್ಕೊಳ್ಳೋದೇ ಲೇಟ್ ಆಯಿತು. ಇವಾಗ ನಂದು I'm come back ಅದಕ್ಕೆ ನೆಕ್ಸ್ಟ್ ಟ್ವೆಂಟಿ ಫೋರಲ್ಲಿ ನಮ್ಮದು ಬ್ಯಾಂಗಾಗೇ ಬರ್ತೀವಿ ಎಲ್ಲ ಸಿನಿಮಾಸ್ ಮೇಲೆ. ಮೊದಲು ಹೆಂಗಿತ್ತು ಅದನ್ನು ನಾನು ರೀಕ್ಯಾಪ್ ಮಾಡಿ ಅದೇ ಈಗ ಟೀಮ್ ಬಿಲ್ಡ್ ಮಾಡಬೇಕು. ಈಗ ಮೊದಲಾದರೆ ಕಡಿಮೆ ಟೀಮ್ ಬಿಲ್ಡ್ ಇತ್ತು, ಇವಾಗ ಟೀಮ್ ಇದ್ರೇ ಅದು ವರ್ಕ್ ಆಗೋದು. ಅದಕ್ಕೆ ಈ ಟೀಮ್ ಬಿಲ್ಡ್ ಮಾಡ್ತಾಯಿದ್ದೀವಿ. ಅದಕ್ಕೆ ಈಗ ಯಾರೇ ಹೊಸಬ್ರು ಬಂದ್ರೂ ನಮ್ಮ ಟೀಮ್ ಜಾಯ್ನ್ ಆಗ್ಬೋದು, ನಮ್ಮ ಟೀಮ್ ಜೊತೆಗೆ ಸೇರ್ಕೊಳ್ಳಿ, ಅವರು ಕಲಿಬೋದು, ನಮ್ಮ ನಾವು ಮುಂದೆ ಇದು ಮಾಡ್ಬೋದು.
ಆಲ್ the best Avish ಅವರೇ. ಹೀಗೆ ನಿಮ್ಮ ಸ್ಟುಡಿಯೋ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಸಿಗಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಹೆಸರಾಗಲಿ ಅಂತ ನಿಮಗೆ ನಮ್ಮ ಕಡೆಯಿಂದ ವಿಶಸ್ ಹೇಳ್ತಾ ಇದ್ದೀರಿ.
ಈ ತೆರೆ ಹಿಂದೆ ಕೆಲಸ ಮಾಡೋರನ್ನ ನೀವು ಗುರುತಿಸಿ ನನಗೆ ಈ ಥರ ಒಂದು ಇಂಟರ್ವ್ಯೂ ತೊಗೊಂಡಾಗ ನಮ್ಗೆ ಖುಷಿ ಆಯ್ತಿದ್ದು. ಯಾಕಂದರೆ ಎಲ್ಲರದು ನೋಡ್ತಾ ಇದ್ವಿ. ಈಗ ವೀಕೆಂಡ್ ವಿತ್ ರಮೇಶಲ್ಲಿ ಎಲ್ಲ ಕೇಳ್ತಾರೆ, ನಾವೆಲ್ಲ ಖುಷಿ, ಓಕೆ ಅವ್ರ ಬಗ್ಗೆ ಹೇಳ್ಕೊಳ್ಳೋದು ಇದೆಯಲ್ಲ, ನಮ್ಮದು ಸಣ್ಣ ಪುಟ್ಟದು ಅದನ್ನು. ಈ ಈಗ ನಿಮ್ಮ ಚಾನೆಲ್ ಪೆಪ್ಪರ್ಮೆಂಟ್ ಎಂಟರ್ಟೈನ್ಮೆಂಟ್ಸಲ್ಲಿ ಇದನ್ನ ಬಗ್ಗೆ ನಾನು ಹಂಚ್ಕೊಂಡಿದ್ದೆ, ತುಂಬ ಖುಷಿ ಆಯ್ತು ಅದು. ಅದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು, ತುಂಬ thanks ಅದು. ಯಾಕಂದರೆ ಇದು ಮರೆಯೋಕ್ಕಾಗಲ್ಲ ಇದು. ಯಾಕಂದರೆ ಇದು ನನಗೆ ಲೈಫ್ ಟೈಮ್ ಇದನ್ನು ಇಟ್ಕೊಂಡು ನನ್ನ ಮಗ ಆಗಿ ಎಲ್ಲ ನೋಡ್ತಾರೆ ಇದನ್ನು, ಯಾಕೆ ಹಿಂಗಿದೆಯಲ್ಲಪ್ಪ ಹಿಂಗೆ ಮಾಡಿದ್ರು ಅನ್ನೋದನ್ನು ಎಕ್ಸ್ಪೀರಿಯನ್ಸ್ ಹೇಳೋದಿದೆಯಲ್ಲ, ತುಂಬ thanks ನಿಮಗೆ. ಇದೇ ಥರ ನಮ್ಮ ಟೆಕ್ನಿಷಿಯನ್ಸ್ಗಳಿಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ.
ಇಲ್ಲ, ಪ್ರತಿಯೊಬ್ಬರದ್ದು ಇವಾಗ ಹೆಂಗೆ ಅಂದರೆ ತೆರೆ ಹಿಂದೆ ತುಂಬ ಜನ ಇದ್ದಾರೆ. ಎಷ್ಟೋ ಜನಕ್ಕೆ ಇವತ್ತು ಹೆಸರುಗಳು ಗೊತ್ತಿರುತ್ತೆ, ಬಟ್ ಅವ್ರ ಮುಖಗಳು ಗೊತ್ತಿರಲ್ಲ.
ಅದೇ ಈಗ ಅವೀಸ್ ಅಂದರೆ ಯಾರು ಅಂತ ಗೊತ್ತಿರಲಿಲ್ಲ. ನಾನು ಒಂದು ಇನ್ನೂರು ಸಿನಿಮಾ, ಮುನ್ನೂರು ಮುನ್ನೂರು ಸಿನಿಮಾ ಮಾಡಿರೋ ನನಗೆ ಈಗ ಎಷ್ಟೊಂದು ಜನ ಕೇಳಿ, ನನ್ನ ಫ್ಯಾಮಿಲೀಸ್ ಅಷ್ಟೇ ಗೊತ್ತಿರುತ್ತೆ. ಈಗ ಇಂಥವ್ರನ್ನ ನೀವು ಜಗತ್ತಿಗೆ ಪರಿಚಯ ಮಾಡೋದಿದೆಯಲ್ಲ, ಪ್ರಪಂಚಕ್ಕೆ ಇಂಥವ್ರು ಈ ಡಿಸೈನ್ ಮಾಡಿದ್ದಾರೆ ಅಂತಂದಾಗ ಅವ್ರಿಗೊಂದು ಇದಾಗತ್ತೆ. ಈ ಥರನೇ ಸಪೋರ್ಟ್ ಮಾಡಿ ಎಲ್ಲರಿಗೂ.
ಅದೇ ಪ್ರತಿಯೊಬ್ಬರಿಗೂ ಇವಾಗ ನಾವು ಅದೇ ಪ್ಲ್ಯಾನಲ್ಲೇ ಇದ್ದೀವಿ. ಪ್ರತಿಯೊಬ್ಬರು ಯಾರು ತೆರೆ ಹಿಂದೆ ಇದ್ದಾರೆ, ಯಾರ ಹೆಸರುಗಳು ತುಂಬ ಇದೆ, ಬಟ್ ಆ ತೆರೆ ಹಿಂದೆ ಯಾರಿದ್ದಾರೆ ಅವ್ರನ್ನ ತೆರೆ ಮುಂದೆ ತರೋಕಂತಲೇ ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ.
ಹ್ಞೂ ಏ ತುಂಬ ಧನ್ಯವಾದಗಳು ಸರ್, ಖುಷಿ ಆಯಿತು.